ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ? ನಾನು ಈಗ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೂಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಹೋಳಿಗೆ ಮಾಡಬೇಕು. ಬ್ಯಾಳೆ ಕುದಿಸೋಕಿಟ್ಟಿದ್ನಿ, ಕುದ್ದಾವು. ಜಳಕ ಮಾಡಿ ಬಂದ್ಕೊಳ್ಳೇನು ಫಸ್ಟ್ ಬ್ಯಾಳೆಗನ್ನ ಹಾಕ್ಕೊಂಡೆ ನಾನು. ಬ್ಯಾಳೆ ಕುದಿಸುವಂತನ ಪೂಜೆ ಗೀಜೆ ಮಾಡಿದ್ರೆ ಆತಂತೇಳಿ. ನಿನ್ನೆ ಹಾಲು ಎರ್ದೇವಲ್ಲ, ಇವತ್ತು ಹುತ್ತ ಮುರಿದು ಅಂತ ಹೇಳ್ತೀವಿ. ಬ್ಯಾಳೆ ಒಂದು ದಿವಸ ಹಾಕಿ ನಾನು. ಬಾಂಡೆ ಗಿಂಡೆ ಎಲ್ಲ ಹಂಗೆ ಇಟ್ಕೊಂಡೇನಿ. ಇದು ನಂದಿಟ್ಟಿನ ನೀರು ಇಷ್ಟು ಹೋಗೈತಿ, ಇದ್ರೊಳಗೆ ಕಟ್ಟಬೇಕಲ್ಲ ಕಟ್ಟಿನ ಸಾರು ಮಾಡಕ್ಕೆ ಕಟ್ಟು ತಗೊಂಡೆ ನಾನು. ಇನ್ನಷ್ಟು ನೀರು ಹಾಕಿ ಇನ್ನೊಂದು ಇನ್ನೊಂದು ಎರಡು ವಿಸಿಲ್ ತಕ್ಕೊಂಡ್ಬಿಡ್ತೇನೆ. ಚಪಾತಿ ಹಿಟ್ಟಿಲ್ಲ ಹೋಳ್ಗೆ ಮಾಡೋದು ಯಾಕೋ ಸ್ವಲ್ಪ ಚಪಾತಿ ಗೋಧಿ ಹಿಟ್ಟು ಹೋಳ್ಗೆ ಅಷ್ಟು ಪರ್ಫೆಕ್ಟಾಗಿ ಬಂದಂಗೆ ಅಂತ ಅನ್ಸಂಗಿಲ್ಲ. ಸ್ವಲ್ಪ ಮೈದಾ ಹಿಟ್ಟು ಕುಡಿಸ್ತಿದ್ದೆ ಅದ್ರೊಳಗೆ. ಮಜ್ಜಿಗೆ ನೋಡ್ರಿ. ಸಂಜೆನಾಗ ಹೆಪ್ಪಾಕಿಟ್ಟಿರೋದಿಲ್ಲ ಮೊಸರು ಭಾಳ ಇತ್ತಂದ್ರೆ ಏನು ಮಾಡ್ತಂದ್ರೆ ಮುಂಜಾನೆ ಹೆಪ್ಪಾಕಿ ಇಡ್ತಾನೆ, ಮಧ್ಯಾಹ್ನಕ್ಕತಿ ಬರ್ತೈತೆ ಅಂತ, ತಿನ್ನೋದಾದ್ರೆ ಮಧ್ಯಾಹ್ನಕ್ಕೆ ಬರ್ತೈತೆ ಅಂತೇಳಿ. ತಿನ್ನಂಗೇನಿಲ್ಲ ನಾವು.
ವಾವ್,
ವಾ, ಬೀಟ್ರೂಟ್ ಪಲ್ಯ.
ಬೀಟ್ರೂಟ್ ಪಲ್ಯ, ಚಪಾತಿ, ಹೋಳಿಗೆ.
ಬರ್ರಿಪ್ಪ, ಈಗ ಬೀಟ್ರೂಟ್ ಪಲ್ಯ ಮಾಡ್ಯಾಳ, ಇದನ್ನ ತಿನ್ನುನ್ರಿ ಸಂಜೆ ಮುಂದ.
ಆಚೆ ಕಡೆ ಆಚೆ ಕಡೆ ಸಂಜೆ ಮುಂದೆ ಯಾಕ? ಆಚೆ ಆಚೆ ಕಡೆ ಮನ್ಯಾಗ ಬದ್ನಿಕಾಯಿ ಅದಾವ, ಏನು ಮಾಡ್ಯಾವ?
ಏನ್ ಆಚ ಕಡೆ? ಆಚ ಕಡೆ ಮನ್ಯಾಗೆಲ್ಲ ಇರ್ತದೆ ಬದ್ನಿಕಾಯಿ.
ಅಲ್ಲಿ ಗಿಡಗಳು ಅದಾವ.
ಇದೇನ ದಾಳಂಬ್ರಿಕಾಯಿ ಹಾಕ್ಯಾನ ಅದಕ್ಕೆ?
ಬೀಟ್ರೂಟ್ ಬೀಟ್ರೂಟಿಗೆ ದಾಳಂಬ್ರಿ ಹಾಕ್ತಾರನ?
ಕಡ್ಲಿ ಹಾಂ ಸೋಸ್ ಸೋಸ್ ಚಾ ಸೋಸ್. ಹಿಂಗೆ ಏನೂ ಇಟ್ಕೋಬಾರ್ದು. ನಿನ್ನ ಹುಬ್ಳಿ ನಿನ್ನ ಹುಬ್ಳ್ಯಾಗ ಒಂದು ಪ್ರಕರಣ ಐತೆ, ಗೊತ್ತಲ್ಲ?
ಮತ್ತೆ ಗೊತ್ತಿಲ್ಲ.
ಮೊಬೈಲ್ ಟಾರ್ಚ್ ಆನ್ ಮಾಡ್ಕೊ.
ತಗೋರಪ್ಪ, ಎಲೆ ನನ್ನ ಕೈ ಒಂದೇ ಐತಿ.
ನೀ ಹೆಂಗೆ ಏನು ಹೇಳಕತ್ತಿ? ಮೊಬೈಲ್ ಟಾರ್ಚ ತೋರ್ಸ್ಕೊಡ್ ನೀನ ನಿಮ್ಮ ಅಪ್ಪಗೆ.
ಆ ಇನ್ನೊಂದು ತಗೋ, ಅಪ್ಪಗಟ್ಟು ಸೋಸ್ ಕೊಡು. ಸೋಸ್ ಕೊಡು, ಯಾಕೆ ಮಾಡ್ತಿ?
ನೋಡ, ನಿಮ್ಮ ಅಪ್ಪನ ವ್ಯವಸ್ಥೆ ಮಾಡ್ತೀನಿ.
ನಾನು ಈಗ ವಿಡಿಯೋ ಏನು ಎಡಿಟ್ ಮಾಡಿ ಹಾಕಾಕತ್ತಿಲ್ಲ, ಮನ್ಯಾಗ ಸ್ವಲ್ಪ ಜಗಳ, ಹಾಗಾಗಿ ವಿಡಿಯೋ ಮಾಡೋ ಮನಸ್ಸೂ ಇರಲಿಲ್ಲ, ಎಡಿಟ್ ಮಾಡೋ ಮನಸ್ಸೂ ಇರಲಿಲ್ಲ. ಜಗಳ ಅಂದ್ರೆ ನನಗೆ ನಮ್ಮ ಮನೆಯವ್ರಿಗೆ ಅಂತಲ್ಲ, ಜಗಳ ಅಂದ್ರೆ ಆ ಥರ ಅಲ್ಲ, ಅದು ಭಾಳ ದಿನದ ಹಿಂದ್ಗಡೆನೇ ಆಗಿರೋದು. ಅಪ್ಪ ಬಂದಿದ್ದಾರಲ್ಲ, ಹಾಗಾಗಿ ನನಗೆ ಏನೋ ಕೆಲವೊಂದಿಷ್ಟು ವಿಷಯದಲ್ಲಿ ಇದು ಆಯಿತು. ನಂಗೆ ಅಳುನ ತಡ್ಕೊಳಕ್ಕಾಗಲಿಲ್ಲ. ಬೆಳಗ್ಗೆ ಬೆಳಗ್ಗೆನೇ ನಂಗೆ ಅಳಾಕತ್ಬಿಟ್ಟೆ. ನಮ್ಮ ಮನೆಯವ್ರು ಬೈದ್ರು, ಹಬ್ಬ ಐತೆ ಅಳಾಕೆ ಹೋಗಬೇಡ ಅಂತೇಳಿ ಅಂತಂದ್ರೆ. ಆದರೂ ದುಃಖ ಅನ್ನೋದು ಮನಸ್ಸಲ್ಲಿ ಇರ್ತೈತಲ್ಲ, ಹಾಗಾಗಿ ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಫುಲ್ ಕಂಪ್ಲೀಟ್ ಮೂಡನ್ನು ಹಾಳಾಯಿತು, ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ ನನಗೆ. ನಾನು ಸೀರೆ ಗೀರೆ ಎಲ್ಲ ಉಟ್ಕೊಂಡು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಆಮ್ಯಾಗ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಂಡ್ರೆ ಆತಂತ ಅಂದ್ಕೊಂಡಿದ್ನಿ. ಅದ್ರ ಸಲುವಾಗಿ ನಂಗೆ ವಿಡಿಯೋ ಮಾಡೋಕೆ ವಿಡಿಯೋ ಹಾಕಕತ್ತಿ ಆಗಲಿಲ್ಲ. ಪಾಪ ಅಪ್ಪನೂ ಅವ್ರು ಮುಂಜಾನೆ ಜಲ್ದಿನೇ ಹೋದ್ರು. ಅವರು ಅಡುಗೆ ಇನ್ನೂ ಏನು ಮಾಡಿರ್ಕಿಲ್ಲ, ಊಟ ಮಾಡ್ಕೊಂಡು ಹೋಗು ಅಂತಂದ್ರೂ ಹೋಗಲಿಲ್ಲ, ಹಂಗೆ ಹೋಗಿ ಹೋಗಿಬಿಟ್ರು ಅವ್ರು. ಈಗಿಲ್ಲೇ ಲೇಟಾಗಿ ನಾನು ಸ್ವಲ್ಪ ಫೋನಿನ ಕೆಲಸ, ಸೀರೆ ಆರ್ಡರ್ ಇರ್ತಾವಲ್ಲ, ಹಂಗಾಗಿ ಅದ್ರದ್ದು ಕೆಲಸ ಇತ್ತು. ಅದ್ರ ಸಲುವಾಗಿ ನನಗೂ ಲಘುನ ಅಡುಗೆನೂ ಮಾಡೋಕ್ಕಾಗಲಿಲ್ಲ. ಬೇಜಾರು ಒಂದಾಗಿತ್ತಲ್ಲ, ಹಾಗಾಗಿ ಅದು ಬೇಜಾರನ್ನ ಇದ್ದೆ. ಸುಮ್ಮನೆ ಏನೋ ಒಂದು ಸ್ಮೈಲ್ ಮಾಡ್ಕೊತ ವಿಡಿಯೋ, ಸಾರಿ ಹಬ್ಬದ ವಿಡಿಯೋನೋ ಇನ್ನೊಂದು ವಿಡಿಯೋ, ನಾವು ಎರಡು ದಿನ ಇದನ್ನು ಮಾಡ್ತೇವೆ, ಹಾಲು ಎರಿತೇವೆ ನಾವು. ಮೊದಲನೇ ದಿನದ ನೀವು ವಿಡಿಯೋ ಅಂತೂ ನೋಡಿರಿ, ಎಲ್ಲರೂ ಖುಷಿ ಪಟ್ಟಿರಿ. Thank you, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಸದಾ ಹಿಂಗೆ ಇರಲಿ. ಕೆಲವೊಂದಿಷ್ಟು ಏನು ಫ್ಯಾಮ್ಲಿ ಪ್ರಾಬ್ಲಮ್, ಫ್ಯಾಮ್ಲೀಲಿ ಏನಾದರೂ ಇರ್ತಾವಲ್ಲ ಮನಸ್ತಾಪಗಳು, ಅವು ನಂಗೆ ಶೇರ್ ಮಾಡ್ಕೋಬೇಕಂತ ಅನ್ಸಂಗಿಲ್ಲ. ನನ್ನ ನೋವು ನನ್ನಲ್ಲೇ ಇರಲಿ, ಮನಸ್ಸಲ್ಲೇ ಇರಲಿ ಅಂತೇಳಿ ಇಟ್ಕೊಂಡು ಇದು ಮಾಡ್ತೇನೆ. ಬಟ್ ಸದ್ಯಕ್ಕೆ ನಾನು ಹೆಂಗೆ ಅಂತಂದ್ರೆ ದೇವರನ್ನ ನಂಬಿ ನಂಗೆ ಏನೇ ಎಷ್ಟೇ ದುಃಖ ಆದ್ರೂ ಖುಷಿ ಆದ್ರೂ ನಾನು ಫಸ್ಟ್ ಶೇರ್ ಮಾಡ್ಕೊಳ್ಳೋದು ದೇವ್ರ ಹತ್ರನ. ಆಮ್ಯಾಗ ಯಾರ್ದಾದ್ರೂ ಮುಂದೆ ಶೇರ್ ಮಾಡ್ಕೋತೀನಿ, ಇಲ್ಲಾಂದರೆ ದುಃಖ ಆಗಲಿ ಖುಷಿ ಆಗಲಿ ದೇವ್ರ ಹತ್ರ ನಾನು ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಭಾಳಷ್ಟು ಸಲ ಪೆಟ್ಟು ತಿಂದಾಗ ನಮ್ಗೆ ನಮಗಂತ ಇರೋದು ದೇವ್ರು ಮಾತ್ರ. ಅದಕ್ಕೋಸ್ಕರ ನಾನು ಎಲ್ಲನೂ ದೇವ್ರ ಹತ್ರನ ಶೇರ್ ಮಾಡ್ಕೋತೀನಿ. ಈಗೇನೋ ನಮ್ಮ ದೇವಿ ಬಂದಿದ್ದಳು, ಹಾಗಾಗಿ ಕೂಡ ಮಾತಾಡ್ಕೊತ ವಿಡಿಯೋ ಮಾಡಾಕತ್ತಿದ್ದೆ. ಹೋಳ್ಗೆ ಮಾಡೋದಂದ್ರೆ ನೀವೆಲ್ಲರೂ ಇಷ್ಟಪಡ್ತೀರಿ.
ಎರಡು ನಿಮಿಷ ಕಷ್ಟ ಕಟ್ ಮಾಡ್ದನ.
ಹೋಳ್ಗೆ ಮಾಡೋದಂದ್ರೆ ಪರ್ಸನಲ್ ಭಾಳ ಅಂದ್ರೆ ಭಾಳ ಇಷ್ಟ.
ಹಬ್ಬ ಅವತ್ತಾಗಲಿ ದಿವಸ.
ಜೋಕಾಲಿ ಆಡಿಲ್ಲ, ನಾ ಆಡಿಲ್ಲ.
ಇವತ್ತು ಹಬ್ಬ ನಿನ್ನ ಜೋಕಾಲಿ ಆಡಿಲ್ಲನ? ಫಸ್ಟ್ ಆಡೇ ಇಲ್ಲ.
ಇಲ್ಲ ಇಲ್ಲ, ನೀನು ಅದೇ ನಡ್ಸಿ, ನೀನು ಆಡೇ ಇಲ್ಲ. ನೀ ಆಡಿದಿ.
ನೀ ಆಡ್ಬೇಕಿತ್ತಲ್ಲ ಬಂದಾಗ. ಇಲ್ಲೇ ಇರ್ತದ ನಮ್ದು ಜೋಕಾಲಿ.
ಹ್ಞೂ.
ನಮ್ಮೂರ್ ಜಾತ್ರೆಗೆ ಮಟ್ಟ ಬಿಚ್ಚೋದು ಬೇಡ.
ಹ್ಞೂ, ಕಣಮ್ ಜಾತ್ರೆ ಇಲ್ಲ.
ಹ್ಞೂ ಹ್ಞೂ ಅಂತ ಟೈಮ್ ಎಷ್ಟಾತೇನು?
ಟೈಮ ಹನ್ನೆರಡುವರೆ.
ಉರಿ ಹಚ್ಕೋಬೇಕು. ಹಸಿ ಬಿಸಿ ಯಾವುದೋ ಅಡುಗಿದ್ರು ಹಸಿ ಬಿಸಿ ಬೇಯಿಸ್ಬಾರ್ದು.
ಫ್ರೆಂಡ್ಸ್, ನಾನಿಲ್ಲೇ ವಿಡಿಯೋ ಹಾಕೇನಿಲ್ಲ. ಇದು ಬಳೆ ಪದ್ಮಾವತಿ ಟೆಂಪಲ್ ನೋಡ್ರಿ ಇದು ವಿಡಿಯೋ. ಇಲ್ಲಿಗೆ ಹೋಗ್ಬೇಕಂತ ಅನ್ಕೊಳಕತ್ತ ವರ್ಷಗಳ ಕಳೆದು, ಬಟ್ ಆ ತಾಯಿ ಹತ್ರ ಸನ್ನಿಧಾನಕ್ಕೆ ಹೋಗೋಕ್ಕಾಗಲ್ತ, ತಾಯಿ ಕರೆಸ್ಕೊಳ್ಳಂತ ಅನಿಸ್ತೈತಿ. ಈಗ ನಮ್ಮ ಕಡೆ ಮಳೆ ಆದ್ರೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ. ಪಾಪ ಅಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ಸ್ ಅದಾರ, ಅವರು ಇಲ್ಲಿಗೆ ಹೋಗಿ ಮಗು ಮಾ ಮಗು ಆಗೈತೆ ಅವ್ರಿಗೆ ತಾಯಿ ಆಶೀರ್ವಾದದಿಂದ. ಬಾ ರುಕ್ಮಿಣಿ, ಇಲ್ಲೇ ನಮ್ಮ ಮನ್ಯಾಗ ಉಳ್ಕೊಂಡು ಹೋಗುಂತಿ ಅಂದ್ರೆ ಲಾಂಗ್ ಜರ್ನಿ ಆಕೈತಲ್ಲ, ಇಲ್ಲೇ ನಮ್ಮ ಮನ್ಯಾಗ ಉಳ್ಕೊಂಡು ಆ ಕಡೆ ಹೋಗಿ ದರ್ಶನ ಮಾಡ್ಕೊಂಬರೋಣ್ರಿ ಅಂತೇಳಿ ಅಂತಂದ್ರೆ ಮೊನ್ನೆ ಈಗ ಏನೋ ಹೊಂಟಾರಂತ ಇದೇ ವಾರದಾಗ ಅಂತ ಅನಿಸ್ತೈತಿ. ವರಮಹಾಲಕ್ಷ್ಮಿ ಪೂಜೆ ಒಂದು ಐತಲ್ಲ, ಮತ್ತು ನಮ್ಗೆ ಮಳೆ ಆದ್ರೆ ಹೋಗಕ್ಕೆ ಅನುಕೂಲ ಆಕೈತಿ ಎಲ್ಲನೂ ಬಿಟ್ಟು. ಮಳೆ ಆದ್ರೆ ನೀರು ಹಸೋದ ಚಿಂತೆ ಇರಂಗಿಲ್ಲಲ್ಲ. ನಮ್ಮ ಗೌರಿ ಒಂದು ಗೌರಿ ಒಂದು ಆಚೆ ಕಡೆ ಮನ್ಯಾಗ ಅವ್ರಿಗೆ ಮೇಯ್ಸ್ ಅಂತಂದ್ರೆ ಮೇಯಿಸ್ತಾರೆ. ಅದ್ರ ಸಲ ಮಳೆ ಆಗ್ಲಾರ್ಕಾಗಿ ಹೋಗೋಕ್ಕಾಗಲ್ತ ಹೊಂಟೊಂಟನ್ನು ಬಿಟ್ಟಿವಿ. ಇಲ್ಲಿ ನಮ್ಮ ಪಪ್ಪಿಗೆ ಆರಾಮಿರಲಿಲ್ಲಲ್ಲ, ಅದಕ್ಕೀಗ ಇಂಜೆಕ್ಷನ್ ಅಂತ ಇಂಜೆಕ್ಷನ್ ಮಾಡ್ಸಾಕತ್ತೀವಿ. ಅದು ಬಾಯಿಗೆ ಯಾಕಂದ್ರೆ ಕಡಿತಾವಲ್ಲ ಅವು, ಹಾಗಾಗಿ ಅದಕ್ಕೆ ಚೀಲ ಹಾಕಿದ್ನಿ. ಮತ್ತು ಅದಕ್ಕೂ ಒಂದು ಏನಾದರೂ ಅನ್ಕೋಬೇಡ್ರಿ, ಪಾಪ ಅದು ಭಾಳ ಅಂದ್ರೆ ಭಾಳ ಇದು ಫೀಲ್ ಮಾಡ್ಕೊಳಕತ್ತಿತ್ತು. ನೋವು ಭಾಳ ಆಗೈತಲ್ಲ, ಫೀಲ್ ಅಂತಂದ್ರೆ ಭಾಳ ಅಂದ್ರೆ ಭಾಳ ನೋವು ಆಗೈತೆ. ಅದೇ ಸಫರ್ ಆಗತೈತೆ, ಅದು ಮನೆ ಬಿಟ್ಟು ಹೋಗ್ಬಾರ್ದಿತ್ತು. ಅವು ಹಂಗೆ ಅಲ್ರಿ, ಇವು ಹೆಣ್ಣಾಯಿ ಬೆನ್ನು ಹತ್ತಿ ಹೋಗ್ಬಿಡ್ತಾವೆ. ಹೋಗಿದ್ದಕ್ಕೆಲ್ಲ ಇಷ್ಟೆಲ್ಲ ಆಗ್ಬಿಟ್ಟೈತಿ, ನಂಗೆ ಇಷ್ಟು ಜೀವ ಮರಗುತ್ತೆ. ಅದಕ್ಕೆ ಅದು ಕಾಲು ಭಾಳ ನೋವಾಗೈತಿ, ಸ್ವಲ್ಪ ಪೇನ್ ಕಿಲ್ಲರ್ದು ಇಂಜೆಕ್ಷನ್ ಕೊಡ್ಸಿದ್ರೆ ಆತಂತೇಳಿ ಡಾಕ್ಟರ್ ಬಂದಿದ್ರು. ಹೋಳಿಗೆ ಮಾಡೋದು ಬಿಟ್ಟು ಮತ್ತೆ ಹೋಗಿ ಅದು ನಮ್ಮ ಗೌರಿ ಅದು ನಮ್ಮ ಪಪ್ಪಿಗೆ ಇಂಜೆಕ್ಷನ್ ಅತಿ ಮಾಡಿಸಿ ಬಂದೀವಿ. ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ನ ಡಾಕ್ಟರ್ ಅಲ್ಲ ಅವ್ರು, ಇದು ಇರ್ತಾರಲ್ಲ, ಹಿಂಗೆ ಮಾಡ್ತಿರ್ತಾರೆ ಅವರು. ಚಾರ್ಜಸ್ ತೊಗೋತಾರೆ ಅವರು ಬಂದ್ರಂದ್ರೆ. ಮೊನ್ನೆ ನಮ್ಮ ಗೌರಿಗೂ ಆರಾಮಿರಲಿಲ್ಲ,
ಒಂದು ಸಲ ಬಂದು ಹಿಂಗೆ ಇಂಜೆಕ್ಷನ್ ಮಾಡಿ ಹೋದ್ರಂದ್ರೆ ಒಂದೊಂದು ನೂರು ರೂಪಾಯಿ ಕೊಟ್ಟಿರ್ತೀವಿ. ಅಂದ್ರೆ ನಾವು ಕರೆದ ತಕ್ಷಣ ಮತ್ತೆ ಬರ್ತಾರೆ. ಇವನ್ನೆಲ್ಲನೂ ಕೆಲವೊಂದು ಹೊಡ್ಕೊಂಡು ಹೋಗಕ್ಕೆ ಆಗಂಗಿಲ್ಲಲ್ಲ, ಹಾಗಾಗಿ ಕೊಡ್ತೇವೆ. ಇಲ್ಲಿ ಹೋಳ್ಗೆ ನೋಡಿರಿ, ಹೋಳ್ಗೆ ನೋಡಿದ್ರೆ ನಾ ಬಾಯಾಗ ನೀರು ಬರ್ ಬರ್ ಬರ್ತಾವೆ, ಬಾಯಾಗ ಇಟ್ರನ ಕರಗ್ತಾವೆ, ಅಷ್ಟು ಮಸ್ತ್ ಆಕಾದು. ಬಾಳೆ ಎಲೆ ಒಳಗೆ ಮಾಡಿರೋ ಹೋಳ್ಗೆ ಕೇಳಬೇಕೇನ್ರಿ. ಹೋಳ್ಗೆ ಅಂದ್ರೆ ಯಾರಿಗೆಲ್ಲ ಇಷ್ಟ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ದೇವಿನೂ ಮಾಡಾಕತ್ತಿದ್ದಳಲ್ಲ, ಆಕಿ ಮಾಡಕ್ಕೆ ಕಲ್ಕೊ ಅಂತೇಳಿ ಅನ್ನಕತ್ತಿದ್ವಿ, ಆಕಿ ಮಾಡಿದಳ ನೋಡಿರಿ ಎಷ್ಟು ಮಸ್ತ್ ಬರಾಕತ್ತಾವ ಹೋಳ್ಗೆ.
ಅಂಥೇಳಿ ನಿಮ್ಗೆ ಅಡುಗೆ ಮಾಡೋದು ಇಷ್ಟನಾ ಅಥವಾ ಬ್ಯಾಸ್ರ ಆಕೈತೆ ಕಮೆಂಟ್ ಮಾಡಿ ಹೇಳ್ರಿ. ಅರ್ಶಿಣ ಪುಡಿ ಹಾಕಿಲ್ಲ ನಾನು. ನಮ್ಮ ಕಡೆ ಅರ್ಶಿಣ ಪುಡಿ ಹಾಕೋದಿಲ್ಲ, ಇದ್ರ ಕಡೆ ಅರ್ಶಿಣ ಪುಡಿ ಹಾಕ್ತಾರೆ. ಸಿಟಿಗಳ ಕಡೆ, ಬೆಂಗಳೂರು ಪಂಗ್ಳೂರು ಚಂದ ಕಾಣಿಸ್ಲಂತೆ, ಹಳದಿ ಕಾಣಿಸ್ಲಂತೆ. ಅರ್ಶಿಣ ಪುಡಿನ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದೇನು ಕೆಟ್ಟದ್ದಲ್ಲ. ಮತ್ತು ಇದು ಇದಕ್ಕೈತಿಲ್ಲ, ಅದೊಂಥರ ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡ್ಬೋದು ಅಂತ ಅನಿಸ್ತೈತಿ, ಬಟ್ ನಾವು ಹಾಕಂಗಿಲ್ಲ. ಎಷ್ಟು ಚಂದ ಆಕ್ಕಾವಿಲ್ಲ. ನಿಂದಟ್ ಮಾಡ್ತಾರೆ. ನಮ್ಮ ದೇವಿನ ಈಗ ಹೋಳ್ಗೆ ಮಾಡಕ್ಕೆ ಹಚ್ಚೇವಿ, ಕಲ್ಕೋಬೇಕಲ್ರಿ ಗಂಡ ಮನೆಗೆ ಹೋಗ್ಬಾರ್ದ.
ಭಾಳ ಕಟ್ಟ.
ಹ್ಞೂ ಇಟ್ಟತ್ತ ಭಾಳ ತೊಗೊಂಡ್ರೆ ದೊಡ್ಡದಾಕೈತಿ, ಅದು ಬಾಳೆ ಎಲೆ ಇಟ್ಟೈತಲ್ಲ, ಹ್ಞೂ ಸಾಕಷ್ಟು. ಫಸ್ಟ್ ಕಲ್ಕೊಳ್ಳೋ ಮುಂದೆ ನಡಿತೈತಿ, ಅದು ಕನಕ ಭಾಳ ಇಟ್ಕೊಂಡನ ಮಾಡ್ಬೇಕು. ಆಮ್ಯಾಗ ಬರ್ಬರ್ತಾ ರೂಢಿ ಆತಂದ್ರೆ ನಡಕ್ಕೆ ದಪ್ಪ ಇರ್ಬೇಕು. ಇಲ್ಲಿ ಐತಲ್ಲ ತೆಳಗೆ ಮಾಡಬಾರ್ದು ಇಲ್ಲಿ, ಇದು ದಪ್ಪ, ಹಾಂ ಇದು ಇದು ದಪ್ಪ ಇರ್ಬೇಕು ಇಲ್ಲಿ, ಇದನ್ನಷ್ಟ ತೆಳಗೆ ಮಾಡ್ಕೋಬೇಕು.
ಹ್ಞೂ ಇದೆ.
ಹ್ಞೂ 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 ಅಷ್ಟೇ ಸಾಕು. ಎರಡು ಮಾಡಿಬಿಡದ್ರಾಗ ಎರಡು ಅಕ್ಕಾವಿಲ್ಲ, ಮೂರು ಅಕ್ಕವ. ಹ್ಞೂ ಎರಡು ಮಾಡಿಬಿಡು. ಮತ್ತು ನಿಮ್ಮಮ್ಮನ ಹಂಗೆ ನಿಮ್ಮ ಅತ್ತೆ ಇದ್ದಾಳಂದ್ರೆ ಐ ನನ್ನ ಸೊಸೆ ಹೋಳ್ಗೆ ಹಿಂಗೆ ಮಾಡ್ಯಾಳ ಅಂತೇಳಿ ಅಂದು ಅಂಗಳಕ್ಕೆ ತೊಗೊಂಬಂದು ಇಡ್ತಾರೆ. ನಾವಿನ್ನೂ ತೋಟದಾಗ ಇದ್ದೀವಿ, ಒಬ್ರಿಗೆ ತಬ್ಬು ತಟ್ಟೆನ ಹಿಡ್ಕೊಂಬಂದಳು, ತಟ್ಟೆನ ಹಿಡ್ಕೊಂಬಂದು ತೋರಿಸಿದಳು.
ಅವ್ರು ಏನಂದ್ರು?
ಅವ್ರ ಗಂಡ್ಮಕ್ಳು ಏನು ಅನ್ಬೇಕು ಪಾಪ, ನಿಮ್ಮ ನಿಮ್ಮ ದೊಡ್ಡಪ್ಪನ ಫ್ರೆಂಡ್ ಅವ, ಅವ್ರೇನು ಅನ್ಬೇಕು. ಅವ್ರಿಗೆ ಅವ್ರ ಬುದ್ಧಿ ಗೊತ್ತಾಕೈತಿ, ಸಣ್ಣಾಕಿದಾಳು ಮಾಡ್ಯಾಳು ಇರಲಿ ಮುಂದೆ ಕಲ್ಕೊತಾಳೆ ಅನ್ನುವಂಥ ಬುದ್ಧಿ ಇಲ್ಲ ನೋಡು ಅಂತೇಳಿ ಅವ್ರನ್ನ ಹೊಗಳ್ತಾರೆ. ಮನಸ್ಸಿನಾಗ ಅನ್ಕೋತಾರೆ, ಮುಂದೆ ಅವ್ರ ಮುಂದೆ ಅವ್ರಂತ ಮಾತಾಡ್ತಾರೆ, ಗೊತ್ತಾಗೋದಿಲ್ಲ ನಮ್ಮ ವಯಸ್ಸೇನು ಅವ್ರ ವಯಸ್ಸೇನು ಅನ್ನೋದು. ಅದಕ್ಕೆ ನೀ ಎಲ್ಲ ಕಲ್ಕೋವ, ಅತ್ತೆಗಳು ಒಂದೇ ಥರ ಇರಂಗಿಲ್ಲ.
ಹಿಂಗೆ
ಇದನ್ನು ಈ ಕಡೆ ಹತ್ತಕ್ಬೇಕು. ಹ್ಞೂ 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 ಅದನ್ನು ಆ ಕಡೆ ಹತ್ತಕ್ಕೆ.
ಹಿಂಗೆ
ಹ್ಞೂ ಎಣ್ಣೆ ಹಚ್ಕೋಬೇಕು ಕೈಗೆ.
ಎಣ್ಣೆ ಹಚ್ಚೋದಕ್ಕೆ ಚಪ್ ಎಣ್ಣೆ ಜಾಸ್ತಿ ಹಚ್ಬೇಕು ಹೋಳ್ಗೆಗೆ, ಅಂದ್ರೆ ಇದಕ್ಕೆ ಅದನ್ನ ಇಡು, ಇಟ್ಟು ಅದಕ್ಕೆ ಹಚ್ಚು.
ಹಿಂಗ
ಹ್ಞೂ ಹಚ್ಚಿನಟ್ಟು. ಹ್ಞೂ ಹ್ಞೂ ಒಮ್ಮೆ ಹಚ್ಚಿದ್ರೆ ಮುಗೀತು. ಲಟ್ಟಸ್ ಲಟ್ಸಿದ್ರು ನಡಿತೈತಿ, ಇಲ್ಲ ಕೈಲಿ ಹಿಂಗೆ ತಿಕ್ಕಿದ್ರು ನಡಿತೈತಿ.
ಹ್ಮ್
ಕನಕ್ ಚಲೋ ಇತ್ತಂದ್ರೆ, ಜಿಗಟು ಇತ್ತಂದ್ರೆ ಹೋಳ್ಗೆ ಏನು ಸಣ್ಣ ಮಕ್ಕಳು ಮಾಡ್ಬೋದು. ಕನಕ ಹೂರಣ ಹದ ಇರ್ಬೇಕಷ್ಟೆ. ದಂಡಿ ಲಟ್ಟಿಸ್ಬೇಕು ಯಾವಾಗಲೂ ಹೋಳ್ಗೆ, ದಂಡೆ ದಪ್ಪ ಇರಬಾರ್ದು. ಹ್ಞೂ ನಡುಕಿನ ದಪ್ಪ ಇದ್ರೆ ನಡಿತೈತಿ, ದಂಡೆ ದಪ್ಪ ಇರಬಾರ್ದು.
ನಾವು
ಹ್ಞೂ
ಉದ್ದಕ್ಕೆ ಹೋತ್ ನೋಡಿ.
ಇರ್ಲ, ಫಸ್ಟ್ ಕಲ್ಕೊಳ್ ಬಂದು ಹಂಗೆ ಕಲ್ಕೊಂಡಿದ್ದು ನೀನು ಮತ್ತು ಇಡೀ ಊರು ಮಂದಿನ ಹೊಗಳ್ತಾರೆ, ಅವ್ವ ಹೋಳ್ಗೆ ಮಸ್ತ್ ಮಾಡ್ತಾಳೆ ನೋಡು ಈಕಿ ಅಂಥೇಳಿ. ಎಣ್ಣೆ ಗೊಜ್ಜು ಸುತ್ತ ಕಡೆ ಹಿಂಗೆ ಹಿಂಗೆ ಮಾಡು, ಹಿಂಗೆ ಹಿಂಗೆ ಮಾಡು. ಹ್ಞೂ ಹ್ಞೂ ಹಾಕು ಅದಕ್ಕೆ.
ಇದನ್ನ ಎಬ್ಸದ.
ಹ್ಞೂ ಹ್ಞೂ ಎದಸ್ ಹಂಗೆ ಹರಿದಿಲ್ಲ ಅದು. ಹ್ಞೂ ಇಲ್ಲಿ ಮಡಚಿ.
ತಗಡ್ನೆ ಚಪಾತಿ ಮಾಡ್ತೀವಲ್ಲ ಹಂಗ ಇದೆ.
ಹ್ಞೂ ಹಂಗೆ ಬಾಯಿ ಅಷ್ಟು ಆತಿಲ್ಲ.
ಹ್ಮ್
ಹನ್ನೆರಡು ತೆಗೆದಿಡು ನಿಮ್ಮ ದೊಡ್ಡಪ್ಪಗೆ.
ಇದ್ರಾಗ ಇಡ್ತಿದ್ದೀರ.
Mysuru semi crepe silk saree ಇಲ್ಲೇ ಚಾಕ್ಲೇಟ್ ಕಲರ್ದೊಂದು ತೋರ್ಸಾಕತ್ತೀನಿ ನೋಡ್ರಿ. ಇದು ಭಾಳ ಸ್ಮಾಲ್ ಡಿಸೈನ್ ಬರ್ತೈತಿ. ಇದು ಈ ಥರದ್ದು ಭಾಳ ಇಷ್ಟಪಟ್ಟು ತೊಗೋತಾರ. ಪಲ್ಲು ಹೆಂಗೆ ಬರ್ತೈತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ನಾನು. ಇಷ್ಟ ಆದ್ರೆ ನಂಬರ್ ಏನು ಕಾಣಿಸತ್ತಲ್ಲ ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಓನ್ಲಿ ವಾಟ್ಸಪ್ ಅಂದ ಅವೈಲೇಬಲ್ ಇರ್ತೈತಿ.